ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯ್ತು ನವ ನವೀನ ಪದ್ಧತಿ ಅತಿಯಾಯ್ತು ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಾಳದು ದುಳಾಯ್ತು ಮಂಗಳಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯ್ತು ಸುಮಂಗಲೆಯರಿಗದು ಪೇಡಾಯಿತು ಅಂಗನೆಯರ ತುಟಿಕೆ ನೆವು ಬುರಿಗೆ ರಂಗು ರಂಗುಗಳ ಬಳಿದಾಯಿತು ಗುಪ್ಪುಸು ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯಿತು ಸಿನಿಮಾ ತಾರೆಯರಿಗೆ ಸರಿ ಸಮನಾಯಿತು ಜಾರಿದ ತೆರೆಗೆ ತೋರಿಸಿ ತಾವೈಯಾರಿ ಅಧಿಕಾರ ಪಾಠ ಪಾಠದಲ್ಲಿ ಕೂಟ ಮೇಳದಲ್ಲಿ ಸಾಟಿ ಇಲ್ಲ ಗಂಡೆನ್ನುವಳು ಪೋಟಿಯ ತೋರುತ ನಿಂದಿಹಳು ಸೌಟ ನಿತ್ತು ಗಂಡನ ಕೈಯಲಿತ ಮೋಟಾರೇರುತ ತಿರುಗುವಳು ರೋಗವು ಹೆಣ್ಣಿನ ಪಾಲಾಯಿತು ಇತ್ತ ಘನತೆ ಗಂಡಿಗೆ ಹೋಯ್ತು ಪೇಳಲು ನಾಚಿಕೆ ಗೇಡಾಯ್ತು ವಿದ್ಯೆಯ ಕಲಿತಿ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯ್ತು